ಸರ್, ಯಾಕೆ ಸರ್ ನಿಮಗೆ ಕಪ್ಪು ಕೋಟ್ ಹಾಕಬೇಕು ಅಂತ ಅನ್ನಿಸ್ತು? ಇಷ್ಟು ದಿನ ಲವ್ ಸ್ಟೋರಿಗಳನ್ನ ಮಾಡ್ಕೊಂಬಂದ್ರೆ, ನಿಮ್ಮ ಲವ್ ಸ್ಟೋರಿಗಳು ಸಖತ್ ಬ್ಯೂಟಿಫುಲ್ ಆಗಿದೆ. ಎಕ್ಸ್ಕ್ಯೂಸ್ ಮೀ ಇರ್ಬೋದು, ತಾಜ್ ಮಹಲ್ ಇರ್ಬೋದು, ಸಾಕಷ್ಟು ಸಿನಿಮಾಗಳು ಲವ್ ಸ್ಟೋರಿಗಳು, ಕೃಷ್ಣನ್ ಲವ್ ಸ್ಟೋರಿ ಆಲ್ಸೋ, ಎಲ್ಲದೂ ಲವ್ ಸ್ಟೋರಿ ಇದ್ದು, ಪಟ್ಟಂತ ಯಾಕೆ ಸರ್ ಹಿಂಗೆ ಚೇಂಜ್ ಆಗಿ ಈ ಥರ ಒಂದು ಕ್ಯಾರೆಕ್ಟ್ರು ಹೇಗೆ ಸರ್?
ನನಗೊಬ್ಬಳು ಮಗಳಿದ್ದಾಳೆ, ಅಷ್ಟೇ ಕಾರಣ, ಬೇರೆ ಏನೇನೂ ಅಲ್ಲ. ಈ ಕಥೆ ಕೇಳಿದಾಗ ನನಗೆ ನನ್ನ ಮಗಳು ಕನೆಕ್ಟ್ ಆದ್ಲು. ಯಾವುದೇ ಒಂದು ತಂದೆ ತಾಯಂದರು ಇದಕ್ಕೆ ಬಹಳ ಬೇಗನೆ ಎಮೋಷ್ನಲಿ ಅಟ್ಯಾಚ್ ಆಗಿಬಿಡ್ತಾರೆ ಈ ಕಥೆಗೆ. ಸೊ ನನಗೂ ಅದೇ ಆಗಿದ್ದು. ಆ್ಯಂಡ್ ಆ ಎಮೋಷನ್ ಆಗೋದಲ್ಲದೆ ಅದ್ರ ಪರಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡುವಂಥ ಒಂದು ಕ್ಯಾರೆಕ್ಟರ್. ಸಿ, ಹೀರೋಯಿಸಮ್ ಸಾಕಷ್ಟು ಥರದ್ದು ನಾವು ಸ್ಕ್ರೀನ್ ಮೇಲೆ ತೋರಿಸಿದ್ದೀವಿ. ಹೀರೋ ಬಂದು ಫೈಟ್ ಮಾಡಿರ್ತಾರೆ, ಬೇರೆ ಬೇರೆ ಕಾರಣಗಳಿಗೆ ನಿಂತ್ಕೊಂಡಿರ್ತಾರೆ ಏನು. ಬಟ್ ಒಂದು ಹೆಣ್ಣಿಗಾಗಿ, ಅದರಲ್ಲೂ ಒಂದು ಪುಟಾಣಿ ಮಗುಗೆ ಬಹಳ ಅಪರೂಪವಾದಂಥ ಒಂದು ಅವಕಾಶ ಬಂದು ಒಂದು ಸಮಾಜದಲ್ಲಿ ನಾವು ಏನೋ ಒಂದು ಹೋರಾಟ ಮಾಡಿ ಹೀರೋ ಅನ್ಸ್ಕೊಳ್ಳೋವಂಥದ್ದು. ಈಗ ರಿಯಲ್ ಲೈಫಲ್ಲಿ ಬಹಳ ಕಡಿಮೆ ಜನ ಹೀರೋಗಳು ಇರೋದು. ಆನ್ ಸ್ಕ್ರೀನಲ್ಲಿ ನಾವು ಸಾಕಷ್ಟು ಜನ ಹೀರೋಗಳಾಗ್ಬಿಡ್ತೀವಿ. ಸೊ ರಿಯಲ್ ಲೈಫಲ್ಲಿ ಕೂಡ ನಾನು ಒಬ್ಬ ಹೀರೋ ಆಗೋಕ್ಕೆ ಇಷ್ಟಪಡ್ತೀನಿ, ಅಂದರೆ ಒಂದು ಒಳ್ಳೆ ತಂದೆ ಆಗೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಚಿತ್ರರಂಗದಲ್ಲಿ ನಾನು ನನ್ನ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್ ಕೊಡೋದಕ್ಕೂ ಇಷ್ಟಪಡ್ತೀನಿ. ಈಗ ಒಬ್ಬ ಹೀರೋ ತನ್ನ ಸಂಸ್ಥೆಯಿಂದ ಯಾವ ಥರದ್ದೆಲ್ಲ ಸಿನಿಮಾಗಳನ್ನು ಪ್ರೊಡ್ಯೂಸ್ ಮಾಡಿದ್ದಾನೆ, ಅವನ ಇಂಡಸ್ಟ್ರಿಗೆ ಏನೆಲ್ಲ ಮಾಡಿದ್ದಾನೆ ಅಂತ ಒಂದು ಪ್ರಶ್ನೆ ನನಗೆ ನಾನು ಹಾಕೊಂಡಾಗ, 10 ವರ್ಷ ಹಿಂದೆ ಕೃಷ್ಣ ಲೀಲಾ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದಕ್ಕೆ ಬೆಸ್ಟ್ ಫಿಲ್ಮ್ ಅಂತ ಸ್ಟೇಟ್ ಅವಾರ್ಡ್ ಕೂಡ ಬಂತು. ಆ ಸಿನಿಮಾನಲ್ಲಿ ನಮ್ಮ ಕುಟುಂಬದ ಮೌಲ್ಯಗಳು, ಫ್ಯಾಮಿಲಿ ವ್ಯಾಲ್ಯೂಸ್ಗಳು, ಒಬ್ಬ ಅಣ್ಣ ಅಂದರೆ ಹೇಗಿರಬೇಕು, ಮಗ ಅಂದರೆ ಹೇಗಿರಬೇಕು, ಗಂಡ ಅಂದರೆ ಹೇಗಿರಬೇಕು, ಎಲ್ಲ ಕಷ್ಟಗಳನ್ನು ಎದುರಿಸಿ ಒಬ್ಬ ಕಾಮನ್ ಮ್ಯಾನ್ ಅವನು ತನ್ನ ರಿಯಲ್ ಲೈಫಲ್ಲಿ ಹೀರೋ ಅಂತ ತೋರಿಸ್ಕೊಟ್ಟಂಥ ಸಿನಿಮಾ ಅದು. ಎವ್ರಿ ಮ್ಯಾನ್ ಅಂದರೆ ಕಷ್ಟಪಟ್ಟು ದುಡಿಯೋನು, ಯಾರ ಮುಂದೆ ಭಿಕ್ಷೆ ಬೇಡದೆ, ಕೈ ಚಾಚದೆ, ತಾನು ಶ್ರಮದಿಂದ ದುಡಿದು ಫ್ಯಾಮಿಲಿನ ಸಾಕೋನೊಬ್ಬ ಹೀರೋ ಅಂತ ಕೃಷ್ಣಲೀಲಾದಲ್ಲಿ ತೋರಿಸ್ಕೊಟ್ಟೆ. ಯುದ್ಧಕಾಂಡ ಸಿನಿಮಾ ಮುಖಾಂತರ ಕೂಡ ಪ್ರತಿಯೊಬ್ಬ ಗಂಡು ಸಮಾಜದಲ್ಲಿ, ನಮ್ಮ ಭಾರತದಲ್ಲಿ ಪ್ರತಿಯೊಬ್ಬನೂ ಹೆಣ್ಣಿನ ರಕ್ಷಣೆಗಾಗಿ ಅವಳಿಗೆ ಕೊಡಬೇಕಾಗಿರ್ತಕ್ಕಂಥ ಮಾನ ಗೌರವ ಕೊಡುವಂಥ ಮನಸ್ಥಿತಿ ಅದು ಬದಲಾಗಬೇಕು, ಅದು ಆ ರೆವಲ್ಯೂಷನ್ ಇಲ್ಲಿಂದ ಸ್ಟಾರ್ಟ್ ಆಗಬೇಕು ಅನ್ನೋ ಒಂದು ವಿಚಾರ. ಸೊ ಅಷ್ಟು ಮೌಲ್ಯಗಳು, ಅಷ್ಟು ಸ್ಟ್ರಾಂಗ್ ಕಾಂಟೆಂಟ್ ನನ್ನ ಪ್ರೊಡಕ್ಷನಿಂದ ಬರಬೇಕು ಅನ್ನೋ ಒಂದು ಸ್ವಾರ್ಥದಿಂದ ಈ ಕಪ್ಪು ಕೋಟ್ ಹಾಕಿರೋದು.